ಹಾಯ್ ಹಲೋ ವೀಕ್ಷಕರೇ, rising kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಗು ವಿಚಾರಕ್ಕೆ chandan shetty niveditha gowda divorce ಪಡ್ಕೊಂಡ್ರ? ಮಗು ಬೇಡ ಮಗು ಬೇಕು ಎನ್ನುವ ವಿಚಾರಕ್ಕೆ ಚಂದನವನದ ಚಂದದ ಜೋಡಿ ನಡುವೆ ಬಿರುಕು ಬಿಟ್ಟಿದೆ. ಹೌದು, ಬಿಗ್ ಬಾಸ್ ಸೀಸನ್ ಐದರ chandan shetty ಮತ್ತು nivedhitha gowda ಮಗುವಿನ ವಿಚಾರಕ್ಕೆ ಡಿವೋರ್ಸ್ಗೆ ಮುಂದಾಗಿದ್ದಾರೆ. ಬಿಗ್ ಬಾಸ್ ಸೀಸನ್ ಐದರ ಜೋಡಿ nivedhitha gowda ಹಾಗೂ chandan shetty ಪರಸ್ಪರ ಪ್ರೀತಿಸಿ ಮದುವೆ ಆಗಿದ್ರು. ಆದರೆ ಇದೀಗ ಏಕಾಏಕಿ chandan shetty ಮತ್ತು nivedhitha gowda ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾರೆ. ಒಬ್ಬರೇ ವಕೀಲ ಮೂಲಕ ಶಾಂತಿನಗರದ ಫ್ಯಾಮಿಲಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಮದುವೆಯಾಗಿ ನಾಲ್ಕು ವರ್ಷದ ಬಳಿಕ chandan shetty ಮತ್ತು nivedhitha gowda ಮಗುವಿನ ವಿಚಾರಕ್ಕೆ ಡಿವೋರ್ಸ್ಗೆ ಮುಂದಾಗಿದ್ದು, ಇವರಿಬ್ಬರ ಪರಸ್ಪರ ಒಪ್ಪಿಗೆ ನೀಡಿಯೇ ಡಿವೋರ್ಸ್ಗೆ ಮುಂದಾಗಿದ್ದಾರೆ. ಛೇ, ಅದೇನೇ ಆಗಲಿ, ನಾಲ್ಕು ವರ್ಷ ಒಟ್ಟಾಗಿ ಸಂಸಾರ ಮಾಡಿ ಈಗ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾರೆ ಅಂದರೆ ಇದೊಂಥರ ಕಹಿ ಸುದ್ದಿನೇ ಅಲ್ವಾ? ನಿಮ್ಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.